ಪಾಪ ಮಂಜಣ್ಣ, ಎಲ್ಲ ನಿಮ್ಮೇಷ್ಟ್ರು ಕರ್ದೇವ್ರೆ ನನ್ನ ಮಾತಾಡಿಸ್ಬೇಕು ಅಂತ ಅಂದೆ, ಎಲ್ಲ ನಡಿಯ ಹೋಗೋಣ. ಅಜೋಯ್ ತಡಿಯಜ್ಜಿ ಒಂದ್ರ ಒಟ್ಟು ಆ ಒಳ್ಳೆ ಆತ್ರಿಗೆ ಆಂಜನೇಯ ಆಡ್ದಂಗ ಆಡ್ತೀಯ ನೀನು. ಹಾ ತಡಿ ಒಂದ್ರ ಒಟ್ಟು. ಅಜಯ್ ಮತ್ತೆ ಇನ್ನು ನೆನ್ನೆ ದಿನ ಎಲ್ಲ ಹೇಳ್ಕೊಂಡ್ ಕೊಟ್ಟಿದ್ದೀನಿ ತಾನೆ, ಹಂಗೆ ಹೇಳ್ಬೇಕು ನೀನು. ಮೇಷ್ಟ್ರು ತಿರ್ಗ್ ಬ್ಯಾರೆದೇನೋ ಹೇಳ್ಬಿಟ್ರೆ ಅವ್ರೇನಿಲ್ಲ ನನ್ನ ಏರಿಕೆ ಬಿಡ್ತಾರೆ, ಚಟ್ನಿ ಚಟ್ನಿ ಹರಿದು ಬಿಡ್ತಾರೆ ಕಣಜಿ. ಅದಕ್ಕೆ ನಾನು ಹೇಳ್ಕೊಟ್ಟಂಗೆ ಹೇಳ್ಬೇಕು. ನಿಮ್ ಹುಡುಗ ಓದ್ಕಂತಾನೆ ಅಂತ ಕೇಳಿದ್ರೆ, ಹ್ಞೂ ಸ್ವಾಮಿ ಓದ್ಕಂತಾನೆ, ಆ ಸ್ಕೂಲಿಂದ ಬಂದಾಗ ಒಂದ್ಸಲಿ ಓದ್ಕಂತಾನೆ, ಬೆಳಗಿನ ಜಾವದಾಗು ಎದ್ದು ಓದ್ಕಂತಾನೆ ಅಂತ ಹೇಳ್ಬೇಕು. ನೀವ್ ಹೇಳಿದ ಕೆಲಸ ಎಲ್ಲ ಮಾಡ್ತಾನೆ ಅಂತಂದ್ರೆ, ಹ್ಞೂ ಸ್ವಾಮಿ ಮಾಡ್ತಾನೆ, ಆ ಎದ್ದಾಗ ದನಿನ್ ಸಗಣಿ ಬಾಸಕ್ಕದ ಅವನೇನಾ, ಹಟ್ಟಿ ಕಸ ಗುಡ್ಸೋದ್ ಅವನೇನಾ ಅಂತ ಹೇಳ್ಬೇಕು. ಹೇಳ್ದರ್ ಮಾತೆಲ್ಲ ಕೇಳ್ತಾನೆ ಅಂದ್ರೆ, ಹ್ಞೂ ಸ್ವಾಮಿ ಕೇಳ್ತಾನೆ ಅಂತ ಹೇಳ್ಬೇಕು. ನೀನು ಅದನ್ ಬಿಟ್ಟು ಬ್ಯಾರೆದನ್ನು ಹೇಳ್ಬೇಡ ಕಣಜ್ಜಿ. ನೀನು ನಮ್ಮ ಮನೆಗ್ ಬೈತಿಯಲ್ಲ ಅಂತ ನನ್ ಮಗನೇ ಇಂಥ ನನ್ ಮಗನೇ, ನಡಿ ಮೇಷ್ಟ್ರ ಹೇಳ್ತೀನಿ ವಯಸ್ತೀನಿ ಅಂತ ಹೇಳ್ತಲ್ಲ, ಹಂಗೆಲ್ಲ ಹೇಳ್ಬೇಡ ಕಣಜ್ಜಿ. ಹ್ಮ್ ನೀನೇನ ಹೇಳಿರೆ ಮೇಷ್ಟ್ರು ಏನಿಲ್ಲ ಸರಿಯಾಗಿ ಒಯ್ತಾರೆ. ಅದಕ್ಕೆ ಅಜಯ್ ಪ್ಲೀಸ್ ಕಣಜ್ಜಿ, ಏನು ಹೇಳ್ಬೇಡ ಚಾಡಿನ. ಇಲ್ಲ ಕಣ್ಲ, ಇವತ್ತು ಒಳ್ಳೆ ಟೈಮ್ ಸಿಕ್ಕಿಬಿಟ್ಟೈತೆ. ನಿನ್ ಚರಿತ್ರೆ ಎಲ್ಲ ಮೇಷ್ಟ್ರು ಹೇಳ್ಬಿಟ್ಟು ಏರಿ ಕುಸ್ಲಿಲ್ಲ ಅಂದ್ರು ಕೇಳಲ್ಲ. ಹಾ ಈಗ ಹೇಳ್ರಿ ಸಾ, ಪುಸ್ತಕ ಮುಟ್ಟಲ್ಲ ಸಾ, ಸ್ಕೂಲಿಂದ ಬಂದು ಬ್ಯಾಗ್ ಎಸ್ತು ಹುಡುಗರ ಜೊತೆಗೂ ಆಡಕ್ ಹೋದನು. ಹಾ ರಾತ್ರಿ ಎಂಟು ಗಂಟೆ ಆದ್ರೆ ಮನೆ ಸೇರಲ್ಲ ಸಾ, ಮನೆಗಳವ್ರು ಹೇಳಿದ್ ಬದುಕೊಂದು ಮಾಡಲ್ಲ ಸಾ. ಹಾ ಉಂಬದು ಅಂದ್ರೆ ಅಪ್ಪ ಬಂದು ಉಂಡು ಬಿಡ್ತಾನ ಸಾ, ಎದ್ದತ್ನಾಗ್ಲು ಅಷ್ಟೇ ಸಾ. ಎದ್ದೆದ್ದಾಸ್ಕೆಲೆ ಎದ್ದು ಆಡಕ್ ಹೋದನು, ಇನ್ನು ಒಂಬತ್ತುವರೆಗೆ ಸಹ ಬಂದು ಮಗ ತೊಳ್ಕೊಂಡು ಸ್ಕೂಲ್ಗೆ ಹೋಗೋದು ಅಂತ ಹೇಳಿಲ್ಲ ಹೇಳಿ. ಹಾ ನಿನ್ನ ಏರಿ ಕೂಸ್ಲಿಲ್ಲ ಅಂತ ಅಂದ್ರೆ ನಾನ್ ನಿಮ್ಮ ಅಜ್ಜಿನೆಲ್ಲ ಕಳ್ಳೆ. ಇವತ್ತು ಒಳ್ಳೆ ಟೈಮ್ ಸಿಕ್ಕಿಬಿಟ್ಟೈತೆ ನೋಡಿ. ಅವ್ರು ಯಾರ ಪಿ ಟಿ ಮೇಸ್ಟ್ರು ಸರಿಯಾಗಿ ಹೋಯ್ತಾರೆ ಅಂತೀಯಲ್ಲ, ಅವ್ರ ತಗೆ ಹೇಳ್ತೀನಿ ನೋಡಿ. ಅಯ್ಯಯ್ಯಪ್ಪ ಅಯ್ಯೋ, ಹೆಂಗ್ ಮಾಡ್ಬಿಟ್ಟಿಯ ಕಣಜೆ, ನನ್ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳಿಬೇಡ ಕಣಜೆ, ನಿನ್ ಕೈ ಮುಗಿತೀನಿ. ಮಂತಗೆ ಗಿಣಿ ಗಿಣಿ ಬಂದಂಗ್ ಬಂದೆಲ್ಲ ಅಜ್ಜಿ, ಇವಾಗ ಆಲೆ ಮೇಷ್ಟ್ರಿಗೆ ಹೇಳಿ ಏರಿ ಕುಸ್ತೀನಿ ಅಂತಿದ್ಯಲ್ಲ ಅಜ್ಜಿ, ಬ್ಯಾಡ ಕಣಜ್ಜಿ, ನಿನ್ ಕಾಲಿಗೆ ಬೀಳ್ತೀನಿ. ಮೇಷ್ಟ್ರು ಒಯ್ಯ ಹೊಡ್ತಾ ನನ್ ಕೈಲಿ ತಡ್ಕೊಂಬಕ್ಕಾಗಲ್ ಕಣಜ್ಜಿ. ಅಜೋಯ್ ದಿನ ವಯಸ್ಕಂತಿದ್ರೆ ರೂಢಿ ಆಗ್ತೈತೆ, ನಾನು ಅಪ್ರೂಪ ವಯಸ್ಕಂತೀನಲ್ವೇ, ಬೈವಾದಂಗ ಆಕೈತೆ ಕಣಜ್ಜಿ. ಹ್ಞೂ ಸೋಳಿಗಾಲ ಇವಾಗ ಹುಚ್ಚ ಒಯ್ಕೊಂಡ್ರು ಒಯ್ಕೊಂಡೆ ನಾನು. ಬೇಡ ಕಣಜ್ಜಿ, ನೀನು ಹೇಳಿದ ಬದುಕೆಲ್ಲ ಮಾಡ್ತೀನಿ, ಸ್ಕೂಲಿಂದ ಬಂದಾಗ ಓದ್ಕೊಂತೀನಿ, ಎಲ್ಲ ಮಾಡ್ತೀನಿ ಕಣಜ್ಜಿ. ಮೇಷ್ಟ್ರು ಮುಂದ್ ಮಾತ್ರ ಏನು ಚಾಡಿ ಬೇಡ ಕಣಜ್ಜಿ, ನೀ ಕಾಲಿಗೆ ಬೀಳ್ತೀನಿ.
ಅಜಯ್.
ಯಪ್ಪ, ಈ ನನ್ನ ಮಗ ಮುಂಜ ನಾಟಕ ಮಾಡ್ತಿರೋದು ನೋಡಿ ಹೆಂಗ್ ಮಾಡ್ತಾ ಇದ್ದಾನೆ. ಪುಟ್ರಂಗಜ್ಜಿ ಕರ್ಗೋಗ್ಬೇಕು ಹಂಗ್ ನಾಟಕ ಮಾಡ್ತಾ ಇದ್ದಾನೆ. ಹ್ಮ್ ನನ್ನ ಮಗನ ಕಣ್ಣಾಗ ಒಂದು ಹನಿನೂ ಬತ್ತಿಲ್ಲ ನೀರು, ಆದ್ರೂ ಹೆಂಗ್ ಡವ್ ಮಾಡ್ತಾ ಇದ್ದಾನೋ ಡವ್ ನನ್ನ ಮಗ. ಮಾಡ್ಲಿ ಮಾಡ್ಲಿ ಸುಮ್ಕಿರು, ಮೇಷ್ಟ್ರು ಹೊತ್ತಾಗೆ ಹೆಂಗ ಬೈಸ್ಕೊಂಬಂಗಿದ್ರೆ ಅಷ್ಟೇ ಸಾಕು ಇವತ್ತು ಡೌಗಾರ್ ನನ್ನ ಮಗ.
ಅಜಯ್, ಯಾಕಜ್ಜಿ ಸುಮ್ಮನಿದ್ಯಾ? ಮಾತಾಡಜ್ಜಿ, ಹೇಳ್ಬೇಡ ಕಣಜ್ಜಿ ಮೇಷ್ಟ್ರಿಗೆ. ನಿನ್ ಕಾಲಿಗೆ ಬೀಳ್ತೀನಿ, ನೀನ್ ಏನ್ ಹೇಳಿರು ಮಾಡ್ಕೊಂಡ್ ಕೊಡ್ತೀನಿ ಕಣಜ್ಜಿ. ಹ್ಮ್ ದನಿಗ್ ನೀರ್ ಕುಡಿಸ್ತೀನಿ, ಕುರಿ ಮರಿಗ್ ನೀರ್ ಇಕ್ತೀನಿ, ಹೊಲ್ತಕ್ ಹೋಗಿ ಹುಲ್ ತರ್ತೀನಿ, ನಿನ್ಗೆ ಅಡ್ಕೆಲೆ ತನ್ಕೊಂಡ್ ಕೊಡ್ತೀನಿ, ಸುಣ್ಣ ತನ್ಕೊಂಡ್ ಕೊಡ್ತೀನಿ, ಉಂಬಕ್ಕು ಕಣಗ್ ನೀರ್ ಕೊಡ್ತೀನಿ, ಉಲ್ಟಿನ ಚಕ್ಕೆ ಕೊಡ್ತೀನಿ, ಎಲ್ಲ ಕೊಡ್ತೀನಿ ಕಣಜಿ. ಮೇಷ್ಟ್ರಿಗೆ ಮಾತ್ರ ಹೇಳ್ಬೇಡ ಕಣಜಿ, ಮೇಷ್ಟ್ರು ಏರಿಚ್ ಬಿಡ್ತಾರೆ ಕಣಜಿ, ಬೇಡ ಕಣಜಿ, ಹೇಳ್ಬೇಡ.
ಮಂತಾಗಿದ್ದಾಗ ಹೋಗಿ ಮುಸ್ಲಿ ಕಾಗೆ ಮುದುಕಿ ಆ ಗುದ್ದು ಬಿಡ್ತೀನಿ ನೋಡು. ಆ ಹಂಗೆ ಹಿಂಗೆ ನೀನಾರೆ ವಯಸ್ಸಾಗೈತಿ ನಿನ್ಗೆ, ಮುದುಕಿ ಓಲ್ಡ್ ಮಾಡ್ಲು ಅದೆಲ್ಲ ಅಂಚೆ. ಇಲ್ಲಿ ಬಂದಾಗ ಕಾಲಿಗೆ ಬೀಳ್ತೀನಿ ಕೈಗೆ ಬೀಳ್ತೀನಿ ಅಂಚೆ. ಏ ನಾಟುಗಾರ ನಾಟುಗಾರ ನೀನು. ಹಾ ಆ ಉಂಬಕ್ಕು ಕಣ ನೀರ್ ಕೊಡ್ತಾನಂತೆ, ಉಲ್ಟಿನ ಸಿಕ್ಕೆ ಕೊಡ್ತಾನಂತೆ, ಹೇಳಿದ ಬದುಕೆಲ್ಲ ಮಾಡ್ತಾನಂತೆ. ಇಲ್ಲಿ ಮೇಷ್ಟ್ರು ಮುಂದ್ ಮಾತ್ರ ಹಿಂಗ ಅಂಚ ಮಂತಕ್ ಬರ್ತಾರೇನಾ? ಏ ಹೋಗೆ ಮುಸ್ಲಿ ಅಂದ್ ಅದೇ ಹೋಗ್ತೀಯ ಮತ್ತೀಗ.
ಇಲ್ಲ ಕಣಜಿ, ಇನ್ನೆಂದೂ ಹಂಗಂಬಲ್ಲ ಕಣಜಿ. ನಾನು ಎಂದ ನಂಗೆ ಬೈದ್ರೆ ಮೇಟ್ರು ತಕ್ ಬಂದು ಹೇಳಜ್ಜಿ, ನನ್ನ ಬೇಡ ಅಂಬಲ್ಲ. ಹ್ಞೂ, ಇನ್ ಮೇಲೆ ಯಾವತ್ತು ಅಂಬಲ್ಲ ಕಣಜಿ. ಸಾರಿ ಸಾರಿ ಸಾರಿ, ಹಿಂದೆಲ್ಲ ಅಂದಿರೋದ್ಕೆಲ್ಲ ಬೇಕಾದ್ರೆ ಸಾರಿ ಕೇಳ್ತೀನಿ ಕಣಜಿ. ಅಜಯ್, ನಿನ್ ಮೊಮ್ಮಗನ ಮೇಲೆ ಪ್ರೀತಿ ಇಲ್ವೇನಜ್ಜಿ? ನನಗ್ ಭಯವಾಗ್ತೈತ್ ಕಣಜಿ. ಅಜಯ್, ಬೇಕಾದ್ರೆ ಮಂತಕ್ ಹೋಗಿ ನೀನೇ ಒಂದೆರಡೆಟು ಒಯ್ಯಜ್ಜಿ, ನನ್ಗೆ ನೊಯ್ಯಲ್ಲ. ಮೇಷ್ಟ್ರು ದೊಣ್ಣೆ ಹಿಡ್ಕೊಂಡ್ ಬಂದ್ರೆ ಕಣಜಿ, ಕೈ ಕಾಲೆಲ್ಲ ಗಡ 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 ನಡುಗ್ತಾವ್ ಕಣಜಿ. ನೀನ್ ಮಂತಕ್ ಹೋಗ್ತಿಯಲ್ಲ ಬಿಟ್ಟು ಅವಾಗ ಪ್ರಾಣ ಬಗ್ಗಿಸ್ತಾರೆ. ಪ್ರಾಣ ಬಗ್ಸಿ ಉಡ್ದಾರ ಕಟ್ಕೊಂಡಿರ್ತೀನಲ್ಲ, ಉಡ್ದಾರ ತಕ್ಕೆ ರಪ್ಪ ಅಂತ ಬಿಡ್ತಾರೆ ಕಣಜಿ. ಅಜೋ, ಬೇಕಾರೆ ಜರ ಸೊಳಿ ಕೈ ಕಾಲು ಏನ ಮುರಿದೋಗ್ಲಿ, ಆ ನೋವಿಗಿನ್ನ ಮೇಷ್ಟ್ರು ಒಯ್ಯ ನೋವು ತಡ್ಕೊಂಬಕ್ಕಾಗಲ್ಲ ಕಣಜಿ. ಒಬ್ರು ಗಣಿತದ ಮೇಷ್ಟ್ರು ಒಯ್ದು ಹೋಗ್ತಾರ, ಆಮೇಲೆ ಪಿ ಟಿ ಮೇಷ್ಟ್ರು ಬರ್ತಾರೆ. ಪಿ ಟಿ ಮೇಷ್ಟ್ರು ಬಂದು ಗೆಣಿಗೆ ಲೊಟ್ಟ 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 ಕೊಡ್ತಾರ ಕಣಜಿ, ತಡ್ಕೊಂಬಕ್ಕಾಗಲ್ಲ. ನಿನ್ ಮೊಮ್ಮಗನ್ ನೋಯಿಸ್ಬೇಕು ಅಮ್ಮಂಗಿದ್ರೆ ಹೇಳಜ್ಜಿ, ಇಲ್ಲಂದ್ರೆ ಬೇಡ ಕಣಜಿ, ನೀ ಕಾಲಿಗೆ ಬೀಳ್ತೀನಿ, ಹೇಳ್ಬೇಡ ಕಣಜಿ. ಇದೆಂದುದು ನೀನ್ ಹೇಳಿದ ಬದುಕೆಲ್ಲ ಮಾಡ್ತೀನಿ ಕಣಜಿ.
ಆತು ಆತು ಬಾ. ಇರಪ್ಪ, ಏನಾರ ಒಂದು ನಾಟಕ ಮಾಡು ಅಂತ ಅಂದುಬಿಟ್ರೆ ಆ ಅಪ್ಪ ಇನ್ನೇ ಮೀರಿಸ್ತಾನೆ. ಹಾ, ನಿಮ್ಮ ಅಪ್ಪ ಇನ್ನು ಹಿಂಗೇನ ಸಣ್ಣ ಹುಡುಗನಾಗ ಏನನ ಬೈದ್ರೆ ಹೊಳತ ಬಡ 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 ಓಡೋಗನು, ಓಡೋಗಿ ಮೂಲೆ ಸೇರ್ಕೊಂಡ್ಬಿಟ್ಟು ಗೋಳೋ ಅಂತ ಅಳೋನು. ತಿರು ನಾವೆಲ್ಲ ಹೊರಗೆ ಹೋದ್ಮೇಲೆ ಡಗ್ಗಣಕ ಡಂಕಣಕ ಅಂತ ಕುಣ್ಕೊಂಬರೋನು ಅಂತಾನು ನಿಮ್ಮ ಅಪ್ಪ ಇನ್ನೂನು. ಹಾ, ಅಪ್ಪ ಈಗ ಸರಿಯಾದ ಮಗ ಹುಟ್ಟು ಬಿಟ್ಟಿದ್ಯಾ ನೀನು. ಹಾ, ಆದ್ರೆ ಅವ್ನ್ ಕಲ್ತ್ಕೊಳ್ಳೋದಲ್ಲ ಅನಿಷ್ಟ ಬುದ್ಧಿ ಎಣ್ಣೆ ಕುಡಿಯೋದ್ನ, ಅದು ನೀನ್ ಕಲ್ತ್ಕೋಬೇಡ. ಹಾ, ಬಾ ಒಳಗ್ ಹೋಗೋಣ ಮೇಷ್ಟ್ರು ತಕ್ಕೆ.
ಹ್ಞೂ ಕಣಜ್ಜಿ, ಹ್ಞೂ ಕಣಜ್ಜಿ, ಏನು ಕಲ್ತ್ಕೊಂಬಲ್ ಕಣಜ್ಜಿ, ಕೆಟ್ಟ ಬುದ್ಧಿ ನಾನು, ನಿನ್ನಂಗೆ ಒಳ್ಳೆ ಬುದ್ಧಿ ಕಲಿತೀನಿ. ನಡಿಯಜ್ಜಿ ಮೇಷ್ಟ್ರು ತಕ್ಕೋಗೋಣ. ಅಜೋಯ್, ಕೊನೆ ಸಲ ಹೇಳ್ತಾ ಇದ್ದೀನಿ, ನಾನು ಹೇಳಿರೋದು ಯಾವ್ದು ಮರಿಬೇಡ, ನಿಮ್ ಹುಡುಗ ಒಳ್ಳೆಯವನು ಅಂತ ಕೇಳಿರು ಹ್ಞೂ ಅಂತ ಹೇಳ್ಬೇಕು ಕಣಜ್ಜಿ. ನಡಿಯಜ್ಜಿ ಒಳಿಕೆ.
ಲೋ ಮಂಜ, ಏನಲ್ಲ ನಿಮ್ಮ ಅಜ್ಜಿ ಹಿಂಗ್ ಪೂಸಿ ಹೊಡೆದೆ? ಅಬಾ ಬಾ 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 ಬಾ, ನಾಟುಗಾರ ನನ್ನ ಮಕ್ಕಳ ನೀನು.
ಲೋ ನನ್ ಮಗನೇ, ತಿಕಾ ಮುಚ್ಕೊಂಡ್ ನಿಂತ್ಕ. ನಿಮ್ಮಂತರ್ ಜೊತೆ ಸೇರ್ಬಿಟ್ರೆ ಅಷ್ಟೇನಾ? ಹಾ, ಇಲ್ಲ ಅಂದಿದ್ರೆ ನಮ್ಮ ಅಜ್ಜಿ ಒಳಕ್ ಹೋಗ್ಬಿಟ್ಟು ಏನಿಲ್ಲ, ಸರಿಯಾಗಿ ಹೇಳೋದ ಚಾಡಿನ. ಗೊತ್ತಲ್ಲ ನಮ್ ಪಿ ಟಿ ಮೇಷ್ಟ್ರು ಗಣಿತದ ಮೇಷ್ಟ್ರು ನನ್ನ ನಿನ್ನೂ ಕಂಡ್ರೆ ಹೆಂಗಾಡ್ತಾರೆ ಅಂತಾನ. ಹ್ಮ್, ಅದಕ್ಕೆ ನಮ್ಮ ಅಜ್ಜಿಗೆ ಎಲ್ಲ ಹೇಳಿದೀನಿ. ನಮ್ಮ ಅಜ್ಜಿನ ಹೇಳಲ್ಲ ಕಣೋ. ಹಾ ಪ್ರದೇ, ತಲೆ ಕೆಡಿಸ್ಕೋಬೇಡ, ನಾವಿಬ್ರು ಸೇಫ್ ಆಗಿದೀವಿ. ಇಲ್ಲ ಅಂದಿದ್ರೆ ಬಿಗ್ ಬಾಸ್ ನ ಎಲಿಮಿನೇಟ್ ಮಾಡೋರಲ್ಲ, ಹಂಗ ಎಲಿಮಿನೇಟ್ ಮಾಡೋರ ಅಷ್ಟೇನ. ಹ್ಮ್
ಪಾಪಲೇ, ಏ ಮಂಜ, ಬಾರ ಇನ್ನ ಹೋಗೋಣ ಒಳಕ್ಕೆ. ಆ ಬಾರ ಬಾರ.
ಹ್ಞೂ ಕಣಜಿ, ಬರ್ತಾ ಇದ್ದೀನಿ ಕಣಜಿ, ಬಂದೆ ಬಂದೆ ತಡಿಯಜ್ಜಿ.
ನೆಕ್ಸ್ಟ್ ಮಂಜುನಾಥ.
ಸರ್ ನಮಸ್ಕಾರ ಸರ್.
ಎಲ್ಲೋ ಮಂಜುನಾಥ, ನಿಮ್ ಪೇರೆಂಟ್ಸ್ ಯಾರು ಬಂದಿಲ್ವೇನೋ? ಯಾರನ್ನೂ ಕರ್ಕೊಂಬಂದಿದ್ಯೋ?
ಅಜ್ಜಿ ಬಾರಜ್ಜಿ, ಮೇಷ್ಟ್ರು ಕರೀತಾ ಇದ್ದಾರೆ. ನಮಸ್ಕಾರ ಮೇಷ್ಟ್ರೇ.
ಏಯ್ ಏ ಮಂಜುನಾಥ, ಯಾಕೋ ನಿಮ್ಮ ಅಜ್ಜಿ ಕರ್ಕೊಂಬಂದಿದ್ಯಾ? ಹಾ, ನಿಮ್ಮ ತಂದೆ ತಾಯಿ ಬರ್ಲಿಲ್ವಾ?
ಸಾ ಸಾ ನಾನು ಹೇಳ್ತೀನಿ ಕೇಳ್ರಿ ಸಾ. ಹ್ಞೂ, ಈ ಕಡೆ ಕೇಳ್ರಿ, ನಾನು ಹೇಳ್ತೀನಿ.
ಹಾ ಹೇಳಿ ಅಜ್ಜಿ.
ಬರೋರು ಅದೇ ಏನಂದ್ರೆ ಈಗ ಒಂದಿಟು ಕೊಯ್ಲಿನ ಕಾಲ ಅಲ್ವೇ, ನಮ್ದೊಂದು ರಾಗಿ ತೆನಿತ್ತು. ಕೂಲಿಯರ್ಗೆ ಹೇಳಿದ್ರು, ತಿರ್ಗ ನಮ್ಮ ಸೀನಪ್ಪನೂ ಇವ್ರ ಅಮ್ಮ ಸುಶೀಲಮ್ಮನು ಇಬ್ರು ತೆನೆ ಕೊಯ್ಸಕ್ ಹೋದ್ರು, ಬಿಡುವಿರ್ಲಿಲ್ಲ. ಅದಕ್ಕೆ ಅತ್ತೆ ನೀನೇ ಹೋಗ್ ಬರತ್ತದೇನೋ ಮೇಷ್ಟ್ರು ಕರ್ದೇವ್ರಂತೆ ಅಂತನ ಹೇಳಿ ನಮ್ಮ ಅಮ್ಮನ. ಇಲ್ಲ ಅಂದ್ರೆ ನಮ್ಮ ಸುಶೀಲಮ್ಮನೇ ಬರೋಳು. ಹ್ಞೂ, ಕೂಲರ್ ಬಂದಿದ್ರು ಸಹ, ಕೂಲರ್ ಬಂದಿದ್ಕೆ ನಾನೇ ಬಂದೆ. ಇಲ್ಲ ನೀವು ಅದೇನ್ ಹೇಳ್ತೀರ ಹೇಳ್ರಿ, ನಾನ್ ತಗೊಂಡೋಗಿ ಅವ್ರ ಅಪ್ಪ ಅಮ್ಮಗೆ ತಲುಪಿಸ್ತೀನಿ. ಹ್ಞೂ, ಯಾಕೆ ಸಹ ಕರೆದಿದ್ದು, ಏನ್ ಸಮಾಚಾರ ಹೇಳ್ರಿ.
ನೋಡಿ ಅಜ್ಜಿ,
ನಿಮ್ಮ ಹೆಸರು ಪುಟ್ರಂಗಮ್ಮ ಅಲ್ವಾ? ಆಯಿತು. ಈಗ ನಾವು ಕರೆದಿರೋ ಉದ್ದೇಶ ನಿಮ್ಮ ಮೊಮ್ಮಗನ ಒಂದು ವಿದ್ಯಾಭ್ಯಾಸದ ವಿಚಾರವನ್ನು ನಿಮಗೆ ತಿಳಿಸಾಕಿ. ಹ್ಞೂ ಏನು ವಾರ್ಷಿಕವಾಗಿ ಒಂದ್ಸರಿ ನಾವು ಪೋಷಕರ ದಿನಾಚರಣೆ ಮಾಡೋದು ಉದ್ದೇಶನೇ ಅಷ್ಟು. ಏನಂದರೆ ಮಕ್ಕಳು ನಿನ್ನ ಮೊಮ್ಮಗ ಹೆಂಗೆ ಓದ್ತಾ ಇದ್ದಾನೆ, ಹಾಂ ಮನೇಲಿ ಓದ್ಕಂತಿದ್ದಾನಾ ಓದ್ಕಂತಿಲ್ವಾ, ಅವನ ನಡವಳಿಕೆಗಳು ಹೆಂಗಿದಾವೆ, ಹಾಂ ಎಷ್ಟು ಗಂಟೆವರೆಗೂ ಓದ್ತಾನೆ, ಎಷ್ಟು ಗಂಟೆವರೆಗೂ ನಿದ್ದೆ ಮಾಡ್ತಾನೆ, ಶೈಕ್ಷಣಿಕ ಪ್ರಗತಿ ಏನೈತೆ, ಇದನ್ನೆಲ್ಲ ನಾವು ತಿಳ್ಕೋಬೇಕಾಗುತ್ತೆ. ಅದಕ್ಕೆ ನಮ್ಮಲ್ಲಿ ನಡೀತಿರ್ತಕ್ಕಂಥ ಬೆಳವಣಿಗೆಗಳು ಅಂದರೆ ಶಾಲೆಯಲ್ಲಿ ಆಟೋಟಗಳು, ಆಟ ಪಾಠಗಳು, ಮತ್ತು ಮನೆಯಲ್ಲಿ ನಿಮ್ಮ ಕಡೆಯಿಂದ ಏನೆಲ್ಲ ಆಗ್ತಾ ಇದೆ ಅಂದರೆ ಮಕ್ಕಳಿಗೆ ಏನಾದರೂ ನೀವು ಕೆಲಸ ಹೇಳ್ತೀರಾ, ಅದರಿಂದಾಗಿ ಅವನ ವಿದ್ಯಾಭ್ಯಾಸ ಕುಂಠಿತ ಆಗುತ್ತಾ, ಹಾಂ ಅಥವಾ ನಿಮ್ಮ ಮಾತ ಕೇಳ್ತಾ ಇಲ್ವಾ ಮಗು, ಯಾಕೆ ಕೇಳ್ತಾ ಇಲ್ಲ, ಅವನಿಗೆ ಮೂಲಭೂತ ಸೌಕರ್ಯ ಎಲ್ಲ ಕೊಡ್ತಾ ಇದ್ದೀರಾ, ಇವನ್ನೆಲ್ಲ ವಿಚಾರಿಸೋಕ್ಕೋಸ್ಕರ ಪೋಷಕರ ದಿನ ಅಂತ ಮಾಡ್ತಾರೆ, ಪೇರೆಂಟ್ಸ್ ಮೀಟಿಂಗ್ ಅಂತಾನೆ. ಹಾಂ, ನಮ್ಮ ಕಡೆ ಏನಾದರೂ ಸಮಸ್ಯೆ ಇದ್ರೆ ನಿಮ್ಗೆ ಹೇಳೋಕ್ಕೆ, ನಿಮ್ಮ ಕಡೆ ಏನಾದರೂ ಸಮಸ್ಯೆ ಇದ್ರೆ ನಮ್ಗೆ ಹೇಳೋಕ್ಕೆ, ಇಬ್ಬರು ಭೇಟಿ ಮಾಡೋ ಒಂದು ದಿನ ಪೋಷಕರ ದಿನ. ಈ ಉದ್ದೇಶಕ್ಕೋಸ್ಕರ ನಿಮ್ಮನ್ನು ಕರೆಸಿರೋದು. ಹೇಳಿ ಪುಟ್ರಂಗಜ್ಜಿ ಇವಾಗ.
ಇಲ್ಲ ಸರ್, ಮನೆಗೇನ್ ಸಮಸ್ಯೆ ಇಲ್ಲ. ನಮ್ಮ ಹುಡುಗ ಓದ್ಕೊಂಬದ್ರ ಓದ್ಕೊಂಬದ್ರಾಗು ಬರ್ಕೊಂಬದ್ರಾಗು ಏನಂತ ಏನ್ ತೊಂದ್ರೆ ತಾಪತ್ರ ಇಲ್ಲ. ಅವನಿಗೂ ಅಷ್ಟೇನ, ನಾವು ಓದ್ಕೊಂಬಕ್ಕೆ ಎಲ್ಲ ಸೌಕರ್ಯ ಮಾಡ್ಕೊಂಡ್ ಕೊಡ್ತೀವಿ. ಹ್ಮ್ ಅವನಿಗೆ ಓದ್ಕೊಂಬ ಕೂಕೊಂಡ್ರೆ ಅವನಿಗೇನ ಮಾ ಅವ್ನ ಮುಂದ್ಕೇನ ಕಾಪಿ ತಗೊಂಡ ಕೊಡ್ತೀವಿ, ಟೀ ತಗೊಂಡ ಕೊಡ್ತೀವಿ, ಉಂಬಕ್ಕಿಕ್ತೀವಿ, ತಿಂಬಕ್ಕಿಕ್ತೀವಿ, ಒಳ್ಳೆ ಬಟ್ಟೆ ಕೊಡಿಸ್ತೀವಿ, ಅವ್ರ ಅಪ್ಪ ಸೈಕಲ್ ಕೊಡಿಸೋನ್ ಮನ್ನೊಂದ ಹಾ ಎಲ್ಲ ಮಾಡಿದೀವಿ ಸ. ಅವನು ಅಷ್ಟೇ, ನಮ್ಮ ಹುಡುಗನು ಪಾಪ ಜಾಣ, ಅವನು ಬುದ್ಧಿವಂತ. ಆ ಸ್ಕೂ ಏನು ಸ್ಕೂಲಿಂದ ಬತ್ತಲನ ಕುಕಂತಾನೆ ಓದ್ಕೊಂಬಕ್ಕಿ, ತಿರ್ಗಾ ಬೆಳಗಿನ ಜಾವದಾಗ ಕುಕೊಂಡು ಓದ್ಕೊಂತಾನೆ. ಹ್ಮ್ ಓದ್ಕೊಂತಾನ ಸ.
ಏನೋ ಮಂಜುನಾಥ, ನಿಮ್ಮ ಅಜ್ಜಿಗೆ ಎಲ್ಲ ಹೇಳ್ಕೊಟ್ಟು ಕರ್ಕೊಂಬಂದಿದ್ಯಾ, ಹಿಂಗಿಂಗೆ ಹೇಳ್ಬೇಕು ಅಂತಾನ? ಹಾ, ಕರೆಕ್ಟಾಗಿ ಹೇಳು.
ಇಲ್ಲ ಸ, ನಾನು ಏನು ಹೇಳಿಲ್ಲ, ಕೇಳ್ರಿ ನಮ್ಮ ಅಜ್ಜಿನ. ಇಲ್ಲ ಸ, ಏನು ಹೇಳಿಲ್ಲ ಸ. ಇಲ್ಲ ಸ, ನಮ್ಮ ಹುಡುಗಿ ಏನು ಹೇಳ್ಕೊಂಡ್ ಕೊಡೋದವೆಲ್ಲ ಏನು ಮಾಡಿಲ್ಲ, ಇರೋದ್ನೇ ಹೇಳ್ತಿರೋದ್ ನಾನು. ಹ್ಮ್ ಆ ಸ್ಕೂಲಿಂದ ಬತ್ತಾನಲ್ವೇ, ಬಂದನು ಬಟ್ಟೆ ಗಿಟ್ಟೆ ಬಿಚ್ಚಾಗ ಒಂದ್ಸಲ ಆಟ ಆಡಕ್ ಹೋಗಿ ತಿರ್ಗ್ ಬಂದನೇನ ಬುಕ್ ತಗೊಂಡು ಓದ್ಕೊಂತಾನೆ. ಹ್ಮ್ ಆ ತಿರ್ಗ್ ಉಂಡು ತಿಂದಾದ್ಮೇಲೆ ಒಂದು ಒಂಬತ್ತು ಗಂಟೆ ತನಕ ಓದ್ಕೊಂತಾನೆ. ಬೆಳಗಿನ ಜಾವದಾಗೆ ಒಂದ್ ನಾಲ್ಕೂವರೆ ಐದು ಗಂಟೆ ಹಿಂಗೆ ಎದ್ದು ಆತನ ಬರ್ಕೊಂಬಂದಿದ್ರು ಬರ್ಕೊಂಡು ಓದ್ಕೊಂತಾನೆ. ಆಮೇಲೆ ಆ ಸಗಣಿ ಬಾಸ್ ಹಾಕೋದು, ಆ ದನಗುನು ಕಟ್ಟಾಕೋದು, ಅವ್ರ ಅಪ್ಪ ಅವ್ರ ಅಮ್ಮ ಏನನ ಹೇಳಿದ ತರಕಾರಿ ಪರ್ಕಾರಿ ಹೆಚ್ಚಿಕೊಡೋದು ಮಾಡ್ಕೊಂಡ್ ಕೊಡ್ತಾನ ಸರ್. ಎಲ್ಲ ಮಾಡ್ತಾನ ಸರ್. ಅವ್ರ ತಾತ ಶನಿವಾರ ಭಾನುವಾರ ಬಂತಂದ್ರೆ ಶನಿವಾರ ಮಧ್ಯಾಹ್ನಕ್ಕೆ ಹೋಗ್ಬಿಡ್ತಾನ ಹೊಲ್ತಕ್ಕೆ. ಹಾ ಭಾನುವಾರ ಎದ್ದ ದಾಸ್ಕೆಲ್ಲ ಹೋಗ್ತಾನ ಅವ್ರ ತಾತನ ಜೊತೆಗೆ. ಯಾತನ ಸಣ್ಣ ಪುಟ್ಟ ಬದುಕಿದ್ರು ಮಾಡ್ಕೊಂಡ್ ಕೊಡ್ತಾನೆ. ನನಗೂ ಏನಾನ ಅದು ಇದು ಬೇಕು ಅಂದ್ರೆ ಅಂಗಡಿ ಮಂತಕ್ ಹೋಗಿ ತಂದ್ಕೊಂಡ್ ಕೊಡ್ತಾನೆ. ನಮ್ಮ ಹುಡುಗ ಬದುಕು ಬಾಳ ಮಾಡಿದ್ರೆ ಏನ್ ಹೇಳಿಸ್ಕೊಂಬಲ್ಲ ಸರ್, ಎಲ್ಲ ಮಾಡ್ತಾನೆ. ಹ್ಮ್
ಪುಟ್ಟರಂಗಮ್ಮನವರೇ, ಒಟ್ಟಾಗೆ ನಿಮ್ಮ ಮೊಮ್ಮಗ ಒಳ್ಳೆ ಹುಡುಗ ಅಂತ ನೀವು ಹೇಳ್ತಾ ಇದ್ದೀರಾ, ಹಂಗಾರೆ ನಿಮ್ಮ ಕಡೆ ಏನು ಸಮಸ್ಯೆ ಇಲ್ಲ? ಹಾ?
ಇಲ್ಲ ಸರ್, ನಮ್ಮ ಕಡೆ ಏನ್ ಸಮಸ್ಯೆ ಇಲ್ಲ ಸರ್.
ವೆರಿ ಗುಡ್. ಆಯಿತು ಪುಟ್ಟರಂಗಮ್ಮನವರೇ, ಸ್ಕೂಲಲ್ಲಿ ಕ್ಲಾಸ್ ರೂಮಲ್ಲಿ ಸ್ವಲ್ಪ ತರಲೆ ಬಿಟ್ಟರೆ ಓದೋ ವಿಚಾರದಲ್ಲಿ ಮಂಜುನಾಥ ಬುದ್ಧಿವಂತ, ಜಾಣ, ಇಂಗ್ಲೀಷ್ನ ಚೆನ್ನಾಗಿ ಮಾತಾಡ್ತಾನೆ. ಹಾಂ, ಗಣಿತ ಸ್ವಲ್ಪ ಯಾಕೋ ಎಡವ್ತಾ ಇದ್ದಾನೆ, ಅದು ನಾವು ನೋಡ್ಕೊಂತೀವಿ. ಇನ್ನು ಆಟ ಆಡೋದ್ರಲ್ಲೂ ಫಸ್ಟ್ ಇದ್ದಾನೆ. ಎಲ್ಲರೂ ವಿದ್ಯಾರ್ಥಿಗಳಿಗಿನ್ನ ನಿಮ್ಮ ಮೊಮ್ಮಗ ಸ್ವಲ್ಪ ಪರವಾಗಿಲ್ಲ, ಪ್ರಗತಿ ಪಥದತ್ತ ಹೋಗ್ತಾ ಇದ್ದಾನೆ, ಒಳ್ಳೆ ವಿದ್ಯಾರ್ಥಿ. ನಮ್ಮ ಕಡೆಯಿಂದನೂ ಏನು ಸಮಸ್ಯೆ ಇಲ್ಲ. ಇದೇ ಥರ ಮುಂದುವರ್ಕೊಂಡು ಹೋದ್ರೆ ಅವನ ವಿದ್ಯಾಭ್ಯಾಸ ಚೆನ್ನಾಗಿರುತ್ತೆ ಅಂತ ನಾವು ಹೇಳ್ತೀವಿ. ಹ್ಞೂ, ಅವ್ರ ತಂದೆ ತಾಯಿಗಳಿಗೂ ಇದೇನೇ ತಿಳಿಸಿ, ಮನೇಲಿ ಚೆನ್ನಾಗಿ ಕುಂಡ್ರಿಸಿ ಓದಿಸಿ ಇನ್ನು ಸ್ವಲ್ಪನ, ಅರ್ಥ ಆಯ್ತಾ? ಲೂಸ್ ಬಿಡಕ್ಕೆ ಹೋಗಬೇಡಿ. ಹಾಂ, ಆಯ್ತು ಪುಟ್ಟರಂಗಜ್ಜಿ, ನೀವು ಬಂದಿದ್ದು ಒಳ್ಳೇದಾಯ್ತು. ಆ, ಒಳ್ಳೇದಾಗಲಿ, ಹೋಗಿ ಬರ್ರಿ.
ಹ್ಞೂ ಸರಿ ಸರ್, ಸರಿ ಸರ್, ಆತ್ ಸರ್. ಸಾ ನಮ್ಮ ಅಜ್ಜಿ ಕಳಿಸ್ ಬರ್ತೀನಿ ಸರ್.
ಆಯ್ತು ಆಯ್ತು, ಹೋಗ್ಬಾ.